ಹಲೋ ವೀವರ್ಸ್, ನಾನಿವತ್ತು ಕಲೊಂಜಿ ಮೇಥಿ ಫುಲ್ಕ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಅದರೊಟ್ಟಿಗೆ ಮೇಥಿ ಪನ್ನೀರ್ ಅದು ಕೂಡ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ಕಲೊಂಜಿ ಅಂದರೆ ಕಪ್ಪು ಜೀರಿಗೆ ಅಂತ ಕರೀತಾರೆ. ಔಷಧಿ ಗುಣ ಹೊಂದಿರೋ ಈ ಕಲೊಂಜಿ ನಮ್ಮ ಅಡುಗೆ ಮನೆಯ ಒಗ್ಗರಣೆ ಡಬ್ಬಿನಲ್ಲಿ ಇದು ಒಂದು ದಿನನಿತ್ಯದ ಬಳಕೆಗೆ ಉಪಯೋಗಿಸ್ಕೋಬಹುದು. ಇದರಿಂದ ತುಂಬ ಆರೋಗ್ಯ ಬೆನಿಫಿಟ್ ಇದೆ. ನಾನು ನಿಮಗೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ಇದು ಮೊದಲನೇದಾಗಿ ವೈಟಮಿನ್ ಎ, ಬಿ, ಸಿ ಮತ್ತು ವೈಟಮಿನ್ ಬಿ12 ಇದು ಕೂಡ ನಮಗೆ ದೊರೆಯುತ್ತೆ. ಮತ್ತು ಇದರಿಂದ ನಮಗೆ BP ಆಗಲಿ, ಶುಗರ್ ಆಗಲಿ, ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತಲ್ಲ, LDL ಅಂತ ಹೇಳ್ತೀವಲ್ಲ, ಅದನ್ನು ಕಡಿಮೆ ಮಾಡಿ HDL ಅನ್ನೋ ಗುಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡುತ್ತೆ. ಇದರಿಂದ ನಮಗೆ ಹಾರ್ಟ್ ಬೆನಿಫಿಟ್ ತುಂಬ, ಹಾರ್ಟ್ ಡಿಸೀಸ್ ಇರೋರಿಗೆ ಅದು ತುಂಬ ಬೆನಿಫಿಟ್ ಆಗುತ್ತೆ. ಮತ್ತು ಫೈಬರ್ ಕಂಟೆಂಟ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಇದರಲ್ಲಿ ಸೋಡಿಯಂ, ಐರನ್, ಕ್ಯಾಲ್ಶಿಯಂ ಪ್ರತಿಯೊಂದು ಇರುತ್ತೆ. ಸ್ಕಿನ್ ಗ್ಲೋ ಆಗುತ್ತೆ. ಮತ್ತು ಮೊಡವೆ ಇರೋರಿಗೆ, ಡ್ರೈ ಸ್ಕಿನ್ ಇರೋರಿಗೆ ಪಿಗ್ಮೆಂಟೇಷನ್, ಬಂಗು ಅಂತೀವಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಕಲೊಂಜಿ ಎಣ್ಣೆನ, ಅದು ಎಣ್ಣೆ ಕೂಡ ಸಿಗುತ್ತೆ. ಆ ಎಣ್ಣೆನ ನಾವು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ತಲೆಗೆ ಹಚ್ಕೊಳ್ಳೋದ್ರಿಂದ ಬಿಳಿ ಕೂದಲು, ನೆರೆ ಕೂದಲು ಅಂತೀವಲ್ಲ, ಅಂದರೆ ಬೇಗ ನೆರೆ ಕೂದಲು ಬರೋದಿಲ್ಲ. ಇದನ್ನು ಚಿಕ್ಕದ್ರಲ್ಲೇ ಉಪಯೋಗಿಸೋದ್ರಿಂದ ಅಕಸ್ಮಾತ್ ನೆರೆ ಕೂದಲು ಬಂದಿರೋರ್ಗು ಅದು ಕಡಿಮೆ ಮಾಡುತ್ತೆ, ಕಪ್ಪು ಕಲರ್ ತಿರುಗುತ್ತೆ. ಮುಟ್ಟಿನ ಸಮಸ್ಯೆ ಇರೋರಿಗೆ, ಅಂದರೆ PCOD, white discharge ಎಲ್ಲ ಆಗುತ್ತಲ್ಲ, ಅವ್ರಿಗೆ ಕೂಡ ಇದು ತುಂಬ ಉಪಯೋಗ ಆಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ ಇರೋ ಈ ಕಲೋಂಜಿಯಿಂದ ಇವತ್ತು ನಾನು ಬ್ರೇಕ್ಫಾಸ್ಟ್ನ ನಿಮಗೆ ಮಾಡಿ ತೋರಿಸ್ತೀನಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ರಿಲೇಷನ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಒಳ್ಳೊಳ್ಳೆ ಟಿಪ್ಸ್ ನಿಮಗೆ ಸಿಗುತ್ತೆ ಇದರಿಂದ. ಬನ್ನಿ, ನಾನೀಗ ಅಡುಗೆನಲ್ಲಿ ಹೇಗೆ ಉಪಯೋಗಿಸ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. Welcome back to my channel Anu's Kitchen Aroma. First ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡು ಒಂಚೂರು ನೀರು ಹಾಕ್ಕೊಂಡು ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಳ್ತೀನಿ ತರ್ತರಿಯಾಗಿ. ಫುಲ್ಕಾಗೋಸ್ಕರ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಇಷ್ಟು ತರ್ತರಿಯಾಗಾದರೆ ಸಾಕು. ನಾನಿಲ್ಲಿ ಒಂದು ಬೌಲ್ಗೆ ನಾನು ಬಗ್ಗಿಸ್ಕೊಳ್ತೀನಿ ಇದನ್ನು. ಇದಕ್ಕೆ ಒಂದು ಸ್ವಲ್ಪ ಓಮ್ ಕಾಳು ಹಾಕ್ಕೊಳ್ತೀನಿ, ಬೇಕಾದರೆ ಜೀರಿಗೆ ಕೂಡ ಹಾಕ್ಕೋಬೋದು. ಅದರೊಟ್ಟಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗೋಧಿ ಹಿಟ್ಟನ್ನ ತೊಗೊಂಡು ನಾನು ಕಲಿಸ್ಕೊಳ್ತೀನಿ. ಬೇಕಾದರೆ ಮೈದಾ ಕೂಡ ಉಪಯೋಗಿಸ್ಕೋಬೋದು, ಆದರೆ ಗೋಧಿ ಹಿಟ್ಟು ಮಾಡ್ಕೊಳ್ಳೋದ್ರಿಂದ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಲೇಟಾಗಿ ತಿಂದ್ರೂ ಗಟ್ಟಿ ಆಗೋದಿಲ್ಲ, ಹಾರ್ಡ್ ಆಗೋದಿಲ್ಲ. ಮೈದಾ ಹಿಟ್ಟು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಆರಿದ ನಂತರ ಬಾಕ್ಸ್ಗೆಲ್ಲ ಚೆನ್ನಾಗಿರೋದಿಲ್ಲ, ಅದರಿಂದ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಮೃದುವಾಗಿ ಕಲಿಸ್ಕೋಬೇಕು.
ಸ್ವಲ್ಪ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಕ್ಕಪಕ್ಕ ಡಿಸ್ಟರ್ಬ್ ಆಗ್ತಿದೆ, ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ನನ್ನ ವೀಡಿಯೋ ಸ್ವಲ್ಪ ಡಿಲೇ ಆಗ್ತಾಯಿದೆ. ಬ್ರೇಕ್ಫಾಸ್ಟ್ ರೆಸಿಪೀಸ್ ಶೂಟ್ ಆಗಿರುತ್ತೆ, ಬಟ್ ವಾಯ್ಸ್ ಎಡಿಟ್ ಎಲ್ಲ ಮಾಡಬೇಕಾಗಿದ್ರೆ ಸ್ವಲ್ಪ ತಡ ಆಗ್ತಿದೆ. ಡೈಲಿ ಬ್ರೇಕ್ಫಾಸ್ಟ್ ರೆಸಿಪೀಸ್ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗೋದ್ರಿಂದ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ. 200 ಗ್ರಾಮ್ಸ್ ಪನ್ನೀರ್ ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. 1 ಸ್ಪೂನು ಬೆಣ್ಣೆಯಲ್ಲಿ ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡ್ರೆ ಹಸ್ಕೆಲ್ಲ ಹೋಗುತ್ತೆ. ಮನೆಯಲ್ಲೇ ಪನ್ನೀರ್ ಮಾಡೋದು ಹೇಗೆ ಅಂತೇಳಿ ನಾನು ಮುಂದಿನ ರೆಸಿಪಿಯಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಪನ್ನೀರ್ ತೊಗೋಬೇಕಾದ್ರೆ ಫ್ರೆಶ್ ಆಗಿರೋದು ನೋಡ್ಕೊಂಡು ತೊಗೊಳ್ಳಿ. ಡೇಟ್ ಆಫ್ ಮ್ಯಾನುಫ್ಯಾಕ್ಚರಿಂಗು ಅದೆಲ್ಲ ನೋಡ್ಕೊಂಡು ತೊಗೊಳ್ಳಿ. ಸ್ವಲ್ಪ ಇಲ್ಲಿ ಸ್ಪೈಸಸ್ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ, ಒಂದೇ ಒಂದು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ, ಆ ಥರ. ಸ್ವಲ್ಪ ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳೋಣ. ಒಂದು ಮುಷ್ಟಿಯಷ್ಟು ಹಾಕ್ಕೊಂಡ್ರೂ ಪರವಾಗಿಲ್ಲ, ಒಂಚೂರು ಹೆಚ್ಚಾಗಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಕಸ್ತೂರಿ ಮೆಥಿಯೆಲ್ಲ ಹಾಕೋಷ್ಟು ಏನು ಬೇಡ. ನಾನು ಅರಿಶಿನ ಈರುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ. 2 ಈರುಳ್ಳಿ ಸಣ್ಣದಾದರೆ, ದಪ್ಪದಾದರೆ ಒಂದು ಈರುಳ್ಳಿ ಸಾಕು. ಅರಿಶಿನ ಈರುಳ್ಳಿ ಎರಡು ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಹಸ್ಕೋಗೋವರೆಗೂ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು 3 ಟೊಮೊಟೊ ತೊಗೊಂಡು ಅದನ್ನು ಪ್ಯೂರಿ ಮಾಡ್ಕೊಳ್ಳೋಣ. ನಾಟಿ ಟೊಮೊಟೊ ಆದರೂ ಪರವಾಗಿಲ್ಲ, ಫಾರಮ್ ಆದರೂ ಪರವಾಗಿಲ್ಲ. ನಾಟಿ ಟೊಮೊಟೊ ತೊಗೊಂಡು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಕೂಡ ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು. ಅದು ಏನು ಟೊಮೊಟೊ ಒಂದು ಹಸ್ಕಿ ಹಸ್ಕಿ ವಾಸನೆ ಇರುತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಮುಚ್ಚಿಡೋಣ ಒಂದೆರಡು ನಿಮಿಷ. ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ ನಾನು. ಇದರಲ್ಲೇನು ಗರಂ ಮಸಾಲೆ ಎಲ್ಲ ಹಾಕೋಷ್ಟು ಏನಿಲ್ಲ. ಚಿಲ್ಲಿ ಪೌಡರು, ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ತೀನಿ, ಎಷ್ಟು ಬೇಕೋ ಖಾರಕ್ಕೆ ಅಷ್ಟು. ಒಂದು ಸ್ವಲ್ಪ ಜೀರಿಗೆ ಪುಡಿನೂ ಹಾಕ್ಕೋಬೇಕು. ಇದು ಆಪ್ಷನಲ್ಲು, ಹಾಕ್ಕೊಳ್ಳೇಬೇಕಂತ ಏನಿಲ್ಲ, ಬೇಕಾದರೆ ಹಾಕೋಬೋದು ಇದನ್ನು. ಇದು ಕುದಿಯೋ ಅಷ್ಟರಲ್ಲಿ ಒಂಚೂರು ಗೋಡಂಬಿ ತೊಗೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಅದು ಗ್ರೇವಿ ತಿಕ್ಕಾಗಿ ಬರುತ್ತೆ ಮತ್ತು ರುಚಿ ಕೂಡ ಕೊಡುತ್ತೆ. ನಾನಲ್ಲೊಂದು ಸ್ವಲ್ಪ ಒಂದು 7-8 ಗೋಡಂಬಿ ತೊಗೊಂಡಿರೋದು ಅಷ್ಟೇನೆ. ಇದನ್ನು ನುಣ್ಣಗೆ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ನೆನೆಸಿಟ್ರೂ ಪರವಾಗಿಲ್ಲ, ನಾನು ನೆನೆಸೋದು ಮರ್ತೋಗಿತ್ತು, ಸೊ ಹಾಗೆ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಮಾಡ್ಕೊಂಡು ಇದ್ರೊಟ್ಟಿಗೆ ಹಾಕ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು 2 ಕುದಿ ಕುದಿಸ್ಕೋಬೇಕು ಇದನ್ನು. ಇದು ಕಂಪ್ಲೀಟಾಗಿ ಆಗಿದೆ. ನಾವು ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ನಾಗೆ ನೀರು ಆ್ಯಡ್ ಮಾಡ್ಕೋಬೋದು. ನಾನೀಗ ಫ್ರೈ ಮಾಡ್ಕೊಂಡಿರೋ ಅಂಥ ಪನ್ನೀರನ್ನ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೇನು ತುಂಬ ಕುದಿಯೋದೆಲ್ಲ ಏನು ಬೇಡ. ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 1/4 ಸ್ಪೂನ್ ಇದಕ್ಕೆ ಸಕ್ಕರೆ ಹಾಕ್ಕೊಂಡ್ರೆ ರುಚಿ ಹೆಚ್ಚಿಸುತ್ತೆ. ಮತ್ತು ಇದಕ್ಕೆ ಬೇಕಾದರೆ ಬೆಣ್ಣೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಬೆಣ್ಣೆ ಖಾಲಿ ಆಗಿದ್ದರಿಂದ ಇದನ್ನೆಲ್ಲ ಹಾಕ್ಕೊಂಡಿಲ್ಲ ನಾನು. ಈಗ ಮೇಥಿ ಪನ್ನೀರ್ ಗ್ರೇವಿ ರೆಡಿಯಾಗಿದೆ. ಬನ್ನಿ ಈಗ ಫುಲ್ಕ ಮಾಡೋಣ.
ಇದನ್ನು ಯಾವ ಶೇಪಲ್ಲಿ ಬೇಕಾದ್ರೂ ನಾವು ರೆಡಿ ಮಾಡ್ಕೋಬೋದು. ರೌಂಡ್ ಆದರೂ ನಾನು ಒಂಚೂರು ಓವಲ್ ಶೇಪಲ್ಲಿ ಹೊತ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ ಚಿಮುಕಿಸ್ಕೊಂಡು ಅದ್ರ ಮೇಲೆ ಕಲೋಂಜಿನ ಸ್ಪ್ರಿಂಕಲ್ ಮಾಡಿಕೊಂಡು ಸ್ವಲ್ಪ ಒತ್ಕೋಬೇಕು. ಅದರಿಂದ ಅದು ಸ್ವಲ್ಪ ಕಚ್ಕೊಳ್ಳುತ್ತೆ. ತವಾ ಮೇಲೆ ಹಾಕಿದಾಗ ಅದು ಸಪ್ರೇಟ್ ಆಗೋದಿಲ್ಲ, ನೀಟಾಗಿ ಅದರಲ್ಲೇ ಕಚ್ಕೊಂಡಿರುತ್ತೆ, ಚೆನ್ನಾಗಿ ಬೇಯುತ್ತೆ ಕೂಡ. ನೋಡಿ, ನಾನೀಗ ಕಾದಿರುವಂಥ ತವಾ ಮೇಲೆ ಹಾಕ್ತೀನಿ, ಎಷ್ಟು ಚೆನ್ನಾಗಿ ಬೇಯುತ್ತೆ. ಇದೇ ಥರನೇ ನಾವು ಪ್ರತಿಯೊಂದು ಫುಲ್ಕನೂ ಮಾಡ್ಕೋಬೇಕು. ಯಾವುದೇ ರುಚಿಕರವಾದ ರೆಸಿಪಿನ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯವಾಗೂ ಇರುತ್ತೆ ಮತ್ತು ಅದರಲ್ಲಿ ಸಿಗುವಂಥ ಆನಂದ ನಾವು ಹೋಟ್ಲಲ್ಲಿ ಕೂತ್ಕೊಂಡು ತಿಂದು ಬರೋದ್ರಲ್ಲಿ ಇರಲ್ಲ. ತಿನ್ನೋರ್ಗೂ ಅಷ್ಟೇ ಹೋಟ್ಲಲ್ಲಿ ತಿನ್ನಬೇಕನ್ಸುತ್ತೆ. ತಿಂದಾದಮೇಲೆ ನಮಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ತುಂಬ ಖುಷಿ ಕೂಡ ಆಗುತ್ತೆ. ನೀವು ಕೂಡ ಈ ಥರ ಹೆಲ್ದಿ ರೆಸಿಪೀಸ್ ಎಲ್ಲ ಮನೆಯಲ್ಲಿ ಮಾಡಿಕೊಂಡು ರುಚಿಯಾಗಿ ಮಾಡ್ಕೊಂಡು ತಿನ್ನಿ, ಆರೋಗ್ಯವಾಗಿಯೂ ಕೂಡ ಇರ್ತೀರಾ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ಒಂದು ಚೂರು ಕಲೋಂಜಿ ಈ ಫುಲ್ಕಾಯಿಂದ ಬಿಚ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬೇಯುತ್ತೆ. ಎರಡು ಬದಿನಲ್ಲೂ ಸಾಫ್ಟಾಗಿ ಬೆಂದಿದೆ. ನೋಡಿ, ಈಗ ಫುಲ್ಕ ಕೂಡ ರೆಡಿಯಾಗಿದೆ. ಇದೇ ರೀತಿ ಎಲ್ಲ ಫುಲ್ಕನೂ ನಾವು ಹೊತ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಲಿಂಕ್ ಕಳಿಸಿ. ಮೇಥಿ ಪನ್ನೀರ್ ಜೊತೆಗೆ ಮೇಥಿ ಕಲೋಂಜಿ ಫುಲ್ಕ ಕೂಡ ರೆಡಿಯಾಗಿದೆ. ಬನ್ನಿ ಸವಿಯೋಣ. Thanks for watching Anu's Kitchen Aroma.